ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗು Friday mini vlog ಆಗಿದೆ. ಇವತ್ತು ನಾನು ಮಮ್ಮಿ ಮನೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳೆಲ್ಲ ಕೂಡ ಬಂದಿದ್ದರು. ನಾವೆಲ್ಲ ಕಸಿನ್ಸ್ ಎಲ್ಲ ಹೋಗಿ ಹೊರಗಡೆ ಏನಾದರೂ ತಿನ್ಕೊಬರೋಣ ಅಂತ ಅಂದ್ಬಿಟ್ಟು, ಅವ್ರು ಸೇರಿರೋದು ಅಪರೂಪ ಅಲ್ವಾ, ಅದಕ್ಕೆ ಹೊರಗಡೆ ಏನಾದರೂ ತಿನ್ಕೊಬರೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಹೊರಗಡೆ ಹೋದ್ವಿ. ಆ, ನಾವು ಹೋಗಿದ್ದು ಕೃಷ್ಣ ಭವನ್ಗೆ. ಆ, ಅಲ್ಲೆಲ್ಲ ಹೋಗಿ ಆ, ಎಲ್ಲ ತಿನ್ಕೊಂಡು ಸೇರಿ ಒಟ್ಟಿಗೆ ತಿನ್ನೋದೇ ಮಜಾ ಅಲ್ವಾ. ನಾವೇನು ತಿಂದ್ರೂ ತಿಂದಂಗೆ ಅನ್ನಿಸ್ಲಿಲ್ಲ. ಸೊ ತುಂಬಾ Enjoy ಮಾಡಿಕೊಂಡು ತಿಂದ್ವಿ.
ನಾವು ನೆಕ್ಸ್ಟ್ ಹೋಗಿದ್ದು Iyengar cake shop and sweets. ತುಂಬಾ ಚೆನ್ನಾಗಿರೋವಂಥ ಒಂದು ಒಳ್ಳೆ ಬೇಕ್ರಿ ಅಂತಲೇ ಹೇಳ್ಬೋದು. ನಾನು ಸ್ಟಾರ್ಟಿಂಗ್ ಹೋದಾಗ ಏನು ಅಷ್ಟೊಂದೇನು ಟೇಸ್ಟ್ ಚೆನ್ನಾಗಿರಲ್ಲ ಅಂದ್ಕೊಂಡು ಹೋದೆ, ಬಟ್ ಅಲ್ಲಿ ಟೇಸ್ಟ್ ಅಂತೂ ಎಕ್ಸ್ಟ್ರಾಡಿನರಿ. ಹಾಗೆ ಕ್ಲೀನಿಂಗ್ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇವರು. ಎಲ್ಲ ಥರ ಫ್ಲೇವರ್ ಕೇಕ್ ಕೂಡ ಅವರು ರೆಡಿ ಮಾಡ್ತಾರೆ. ನನಗೆ ನಿಮ್ಗೆ ಯಾವ ಥರ ಕೇಕ್ಸ್ ಬೇಕೋ ಆ ಥರ ತುಂಬಾ ನೀಟ್ನೆಸ್ನ ಮೇಂಟೈನ್ ಮಾಡಿದ್ದಾರೆ. ಸ್- ಹಾಗೆ ಕೇಕ್ ಅಂತೂ ಇದರಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ಫೋಟೋ ಕೇಕ್ಸ್ ಕೂಡ ಅವೈಲೇಬಲ್ ಇದೆ, ಹಾಗೆ ಎಗ್ಲೆಸ್ ಕೇಕ್ ಕೂಡ ಅವೈಲೇಬಲ್ ಇದೆ. ನಿಮಗೇನಾದರೂ ಮನೆಗೆ ಬಂದು ಪಾರ್ಸಲ್ ಮಾಡಬೇಕು ಅಂದರೆ ಸ್ವಿಗ್ಗಿ, ಝೊಮ್ಯಾಟೊನೂ ಕೂಡ ಅವೈಲೇಬಲ್ ಇದೆ.
ಫುಲ್ ವಿಡಿಯೋನ ನಾನು ನಾಳೆ ಹನ್ನೆರಡುವರೆಗೆ ಅಪ್ಲೋಡ್ ಮಾಡ್ತೀನಿ, ಹೋಗಿ ಚೆಕ್ ಮಾಡಿ. Thank you.